ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗಲೇಬೇಕು. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಕೆಲವು ಜನ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ. ಮತ್ತು ಸತೀಶ್ ಜಾರಕಿಹೊಳಿ ಕೂಡ 2028ರಲ್ಲಿ ನಾನೇ ಮುಖ್ಯಮಂತ್ರಿ ಆಗ್ಬೇಕಂತ ಒಂದು ಹಠ ಹಿಡಿದಾರೆ. ಮತ್ತು ಅವರು ಏನಾದರೂ ಒಂದು ಪ್ಲ್ಯಾನ್ ಹಾಕಿದರೆ ಅದು ಸಕ್ಸಸ್ ಆಗೇ ಆಗ್ತದೆ. ಮತ್ತು ಇವರು ಯಾಕೆ ಮುಖ್ಯಮಂತ್ರಿ ಆಗಬೇಕಂತಂದರೆ ಎಲ್ಲರನ್ನು ಇವರು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡ್ತಾಯಿದ್ದಾರೆ. ನಂತರ ಮೊನ್ನೆ ಕುಮಾರಸ್ವಾಮಿಗೆ ಭೇಟಿಯಾದರು. ಯಾಕೆ ಭೇಟಿಯಾದರು? ಯಾವುದೇ ಒಂದು ಲಾಭ ಇಲ್ಲದೆ ಜಾರಕಿಹೊಳಿಯವರು ಏನೂ ಮಾಡೋದಿಲ್ಲ. ವಿಶೇಷವಾಗಿ ಈ ಮಾಸ್ಟರ್ ಮೈಂಡ್ ಸತೀಶ್ ಜಾರಕಿಹೊಳಿ ಇದ್ದಾರೆ. ಇವರು ಎಲ್ಲೇ ಹೋಗಲಿ, ಮೊನ್ನೆ ಗೋಕಾಕ ಒಬ್ಬ ತನ್ನ ಸ್ನೇಹಿತನ ಅಂಗಡಿಗೆ ಹೋಗಿ ಕೂತಿದ್ರು. 50 ವರ್ಷದಿಂದ ಈತ ನನ್ನ ಸ್ನೇಹಿತ ಅಂತೇಳಿ. ಆದ್ರೆ ಆತ ಇವರಿಗೆ ದೊಡ್ಡ ಪ್ರಮಾಣದಲ್ಲಿ ಲಾಭವನ್ನು ಮಾಡಿಕೊಟ್ಟಿದ್ರು. ನಂತರ ಇವರು ಸಮಾಜ ಸೇವೆಯಲ್ಲೂ ಎತ್ತಿದ ಕೈ ಏನು ಗಳಿಸಿರ್ತಾರೆ ಅದರಲ್ಲಿ 25% ಖರ್ಚು ಮಾಡೇ ಮಾಡ್ತಾರೆ. ಬಾಡಿ ಬಿಲ್ಡಿಂಗ್ಗೆ ಅವರು 1 ಕೋಟಿಗಿಂತಲೂ ಹೆಚ್ಚು ಹಣ ಪ್ರತಿ ವರ್ಷ ಖರ್ಚು ಮಾಡ್ತಾರೆ. ಪ್ರತಿಭಾ ಕಾರಂಜಿಗೆ ಅದು ದೊಡ್ಡ ಪ್ರಮಾಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಅಲ್ಲೂ ಖರ್ಚು ಮಾಡ್ತಾರೆ. ಕಬಡ್ಡಿ ಇರಲಿ, ಖೋ ಖೋ ಇರಲಿ, ಯಾವುದೇ ಒಂದು ವಿಧಾಯಕ ಕಾರ್ಯಿದ್ರೆ ಅಲ್ಲಿ ಹೋಗಿ ಕೊಡ್ತಾರೆ ಅಂತ ಗುಡಿ ಗುಂಡಾರಗಳಿಗೆ ಕೊಡ್ತಾರೆ. ಆದರೆ ತಮ್ಮನ ಕಿಶೆಯಿಂದ ಕೊಡೋದಿಲ್ಲ, ಅದು MLA ಫಂಡ್ದಿಂದ ಅಥವಾ ಮಂತ್ರಿ ಫಂಡ್ದಿಂದ ಕೊಡ್ತಾರೆ, ಅಲ್ಲಿ ಕೊಡ್ತಾರೆ. ನಂತರ ಯಮಕನಮರಡಿ ಕ್ಷೇತ್ರದಲ್ಲಿ ಅಲ್ಲಿ ಯಾವುದೇ ರಸ್ತೆ ಆಗಲಿ ಗಟರ ಆಗಲಿ ವ್ಯವಸ್ಥಿತವಾಗಿ ನಡೆದೈತೆ ಇಲ್ಲ ಅಂತ ನೋಡ್ಕೊಂಡು ಬರ್ತಾರೆ. ಅಂದರೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಇವರು ಎತ್ತಿದ ಕೈ. ನಂತರ ಬುದ್ಧ ಬಸವ ಅಂಬೇಡ್ಕರ ವೇದಿಕೆ ಅದನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಮೊದಲು ಮಾಡಿದರು, ಈಗ ಪ್ರತಿ ಜಿಲ್ಲೆಯಲ್ಲಿಗೂ ಮಾಡಿದ್ದಾರೆ. ನಂತರ ಸತೀಶ್ ಜಾರಕಿಹೊಳಿ ಅಭಿಮಾನಿ ಸಂಘ ಅದು ಕೂಡ 20 ಜಿಲ್ಲೆಗಳಿಗೂ ಕೂಡ ಹೆಚ್ಚು ವಿಸ್ತಾರವನ್ನು ಮಾಡಿದ್ದಾರೆ. ಅಂದರೆ ಹಣನೂ ಕೊಡ್ತಾರೆ, ನಂತರ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ. ಮತ್ತು ಇವ್ರ ವಿರುದ್ಧ BJP ನಾಯಕರು ಯಾರೂ ಇಲ್ಲ, JDS ಅವರು ಇಲ್ಲ. ಅಂದರೆ ಅಂಥ ಒಂದು ಚಾಣಾಕ್ಷ ನಡೆಯನ್ನು ಇವರು ಅನುಸರಿಸ್ತಾ ಬಂದಿದ್ದಾರೆ. ಹೀಗಾಗಿನೇ ಚಿಕ್ಕೋಡಿಗೆ ತಮ್ಮ ಮಗಳನ್ನು ಆರಿಸ್ತಂದರು. ಪ್ರಿಯಾಂಕಾ ಜಾರಕಿಹೊಳಿ ಆರಿಸಿ ಬರಲಿಕ್ಕೆ ಅಲ್ಲಿ BJP ನಾಯಕರನ್ನು ಹಿಡಿದಿದ್ರು. ಏನು ರೆಬಲ್ ಇರ್ತಾರೆ ಅವ್ರನ್ನ ಹಿಡಿದ್ರು ಮೊದಲು, ಪ್ರಭಾಕರ್ ಕೋರೆ ಅಂತವರು, ಒಟ್ಟ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರನ್ನ ಯಾರು ಬೀಳಿಸ್ತಾರೆ ಅದನ್ನು ಪ್ಲ್ಯಾನಿಂಗ್ ತೆಗೆದಿದ್ರು ಅವರು. ಎಲ್ಲಿ ಅಡ್ಡಾಡಲಿಲ್ಲ ಅವರು, ಒಂದೇ ಜಾಗ ಕೂತಿದ್ರು. ಇವ್ರ ಕ್ಷೇತ್ರ ಅಲ್ಲಿದು, ಅಲ್ಲಿ ಲಿಂಗಾಯತ ಪ್ರಾಬಲ್ಯ ಕ್ಷೇತ್ರ ಅದು. ಅಂದ್ರೆ ಅಲ್ಪಸಂಖ್ಯಾತರನ್ನ ಹಿಂದುಳಿದ ವರ್ಗನ ಮೊದಲೇ ಹಿಡ್ಕೊಂಡಿದ್ರು. ಒಟ್ಟು ಅವ್ರಿಗೆ ಏನು ಬೇಕಾಗಿತ್ತು, BJP ನಾಯಕರು ಯಾರಿದ್ದಾರೆ ಅವ್ರನ್ನ ಹೊಡಿಬೇಕಾಗಿತ್ತು, ಅಷ್ಟು ಹೊಡೆದು ಬಿಟ್ಟರು.
ಇದು ಚಾಣಾಕ್ಷ ತಂತ್ರ. ಅದಕ್ಕೆ ಸತೀಶ್ ಜಾರಕಿಹೊಳಿ ಮಾಸ್ಟರ್ ಮೈಂಡ್ ಅಂತಾರೆ. ನಂತರ ಇವ್ರು ಯಾರೋ ಒಂದು ರಸ್ತೆ ಬದಿಗೆ ಚಹಾ ಕುಡಿಯೋಕೆ ಕೂತ್ರಂದ್ರೆ ಅವ್ರಿಗೆ ಯಾರು ಸಂಬಂಧಿಕರಿರ್ತಾರ ಅವ್ರ ಅಂಗಡಿಗೆ ಹೋಗಿ ಚಹಾ ಕುಡಿತಾರೆ. ಯಾವುದೋ ಹೋಟೆಲ್ಗೆ ಹೋಗ್ಬೇಕಾದ ತನಗೆ ಅನುಕೂಲ ಇದ್ರೆ ಹೋಟೆಲ್ಗೆ ಹೋಗ್ತಾರೆ. ನಂತರ ಮದುವೆ ಸಮಾರಂಭಗಳಿಗೆ ಎಲ್ಲಕ್ಕೆ ಹೋಗೋದಿಲ್ಲ. ಯಾರು 10,000ಕ್ಕಿಂತ ಹೆಚ್ಚು ವೋಟ್ ಬ್ಯಾಂಕ್ ಸೃಷ್ಟಿ ಮಾಡಿರ್ತಾರೆ ಅವ್ರ ಕಡೆ ಇರ್ತೈತೆ, ಅಲ್ಲಿ ಅಷ್ಟೇ ಹೋಗ್ತಾರೆ. ಮತ್ತು ಎಲ್ಲ ಮದುವೆಗೆ ಅವರು ತಮ್ಮ PAಗಳನ್ನು ಕಳಿಸ್ಕೊಡ್ತಾರೆ. ಯಾವುದೇ ಮನೆ ಉದ್ಘಾಟನೆ ಅಂತ PA ಕಳಿಸ್ಕೊಡ್ತಾರೆ. ದೊಡ್ಡ ಮನೆ ಇತ್ತಂತ ತಾವೇ ಹೋಗ್ತಾರೆ. ನಂತರ ಯಾವುದಾದ್ರು ಒಬ್ಬ ಸ್ವತಂತ್ರ ಅಭ್ಯರ್ಥಿ ಇದ್ದರೆ, ಹೆಚ್ಚು ಓಟ್ ಪಡೆದಿದ್ದರೆ ಅಲ್ಲಿ ಹೋಗ್ತಾರೆ. ಉತ್ತಮ್ ಪಾಟೀಲ ನಿಪ್ಪಾಣಿ ಕ್ಷೇತ್ರದಿಂದ ಅವ್ರನ್ನ ಇವರೇ ಸೋಲಿಸಿದ್ರು. ಆದರೆ ಈಗ MP ಚುನಾವಣೆ ಅವ್ರಿಗೆ ಹೋಗಿ ಭೇಟಿಯಾದರು. ಅಂದರೆ ಇವರು ಯಾರ ವಿರೋಧನ ಕಟ್ಕೊಳ್ಳೋದಿಲ್ಲ. ನಂತರ ಈ ಮುಂದಿನ ಟಾರ್ಗೆಟ್ ಏನಿದೆ, ಒಟ್ಟು ನನ್ನ ವತಿಯಿಂದ 25 MLAಗಳು ಆರಿಸಿ ಬರ್ಬೇಕಂತ ಅವ್ರ ಲೆಕ್ಕ ಇದೆ. ಮತ್ತು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಇಷ್ಟ ಬಲ ಬೇಕು. ಒಂಥರ ಇವರು ಚಾಣಾಕ್ಷ ಎಲ್ಲ ಜಿಲ್ಲೆಗಳ. ಅದಕ್ಕೆ ಅವರು ವಿಶ್ವ ಮಾನವತ್ವ ಬಂಧು ವೇದಿಕೆಯನ್ನು ಕೂಡ ಸೃಷ್ಟಿ ಮಾಡಿದ್ದಾರೆ. ಅದು ಎಲ್ಲ ಕಡೆ ಇದೆ, ಎಲ್ಲ ಜಿಲ್ಲೆಗಳೇ ಅಭಿಮಾನಿಗಳಿದ್ದಾರೆ. ಅಂದರೆ ಇವ್ರು ಖರ್ಚು ಮಾಡೋದು ಗೊತ್ತು, ಹೆಂಗೆ ತೆಗಿಬೇಕು ಅನ್ನೋದು ಗೊತ್ತು. ಇದು ಅವರ ಚಾಣಾಕ್ಷ ತಂತ್ರ. ಒಟ್ಟಾರೆ ಇವರು ಕೂಡ ಮುಖ್ಯಮಂತ್ರಿ ಆಗಬೇಕೆಂಬುದು ನಮ್ಮ ವಾಹಿನಿ ಕೂಡ ಮುಖ್ಯ ಉದ್ದೇಶ ಇದೆ. ನಾವು ಜಾರಕಿಹೊಳಿ ಸರ್ದ ವಿರುದ್ಧ ಅಲ್ಲವೇ ಅಲ್ಲ. ಆದರೆ ಅವರು ಅನ್ನ ಏನು ಮಾಡ್ತಾನೆ ಅದ್ರ ವಿರುದ್ಧ ಇದ್ದೇವೆ. ಅಂದ್ರೆ ಅವರು ಎಲ್ಲರೂ ಎಡವಟ್ಟು ಮಾಡೋದು, ಬರೇ ಗುಂಡಾಗಿರಿ ಮಾಡ್ಕೋತಾ ಇರೋದು ಅದಲ್ಲದು. ಸತೀಶ್ ಜಾರಕಿಹೊಳಿ ಏನಿದ್ದಾರೆ ಆ ರೀತಿ ಇರಬೇಕಾಗ್ತದೆ. ನಂತರ ಉಳಿದವರು ಕೂಡ ಇದನ್ನು ಫಾಲೋ ಮಾಡಬೇಕಾಗ್ತದೆ. ಒಟ್ಟಾರೆ ನಾವು ಯಾರು ವಿರುದ್ಧ ಅಲ್ಲ, ಯಾರು ಪರವಾಗಿ ಅಲ್ಲ. ಕಾಂಗ್ರೆಸ್ ಇದ್ರೆ BJP ಬಗ್ಗೆ ಮಾತಾಡ್ತೇವೆ, BJP ಸರ್ಕಾರ ಇದ್ರೆ ಕಾಂಗ್ರೆಸ್ ಬಗ್ಗೆ ಮಾತಾಡ್ತೇವೆ. ಯಾಕಂದರೆ ವಿರೋಧ ಪಕ್ಷದಲ್ಲಿ ನಾವಿದ್ದೇವೆ, ಜನರ ಪರವಾಗಿ ನಾವಿದ್ದೇವೆ. ಒಟ್ಟಾರೆ ಇವರು ಮುಖ್ಯಮಂತ್ರಿ ಆದರೆ ಉತ್ತರ ಕರ್ನಾಟಕ ಹೆಚ್ಚು ಲಾಭ ಇದೆ. ನಾಳೆ ಮತ್ತು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.